Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಸಾರಿ, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆಫೀಸ್ ಹತ್ರ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಬೆಳಗ್ಗೆ ನಾಷ್ಟಕ್ಕೆ ನೋಡಿದ್ರಲ್ಲ, ನಿನ್ನೆ ಸೊಪ್ಸಾರು ಮಾಡಿದ್ದೆ. ಸೊ ಅದನ್ನೇ ತಿನ್ಕೊಂಡು ಬಂದ್ವಿ. ಸೊ ಈಗ ಮಧ್ಯಾಹ್ನಕ್ಕೆ ಬಂದುಬಿಟ್ಟು ಬೇಳೆ ರಸ ಮಾಡಿದ್ದೀನಿ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಆಫೀಸ್ ಹತ್ರ ಬಂದಿದ್ದೀನಿ ಫ್ರೆಂಡ್ಸ್, ತುಂಬಾ ತುಂಬ ಬೇಗನೆ ಬಂದಿದ್ದೀನಿ. ಈಗ ಟೈಮ್ ಬಂದು ಇನ್ನು ಈಗ ಒಂಬತ್ತು ಕಾಲಾಗಿದೆ ಅಷ್ಟೇ. ಸೊ ಇವತ್ತು ತುಂಬ ಬೇಗ ಬಂದಿದ್ದೀನಿ, ಯಾಕಂದರೆ ನೆನ್ನೆ ಮಳೆ ಬಿದ್ದಿದ್ದಕ್ಕೆ ಸಿಕ್ಕಾಪಟ್ಟೆ ಹಳ್ಳದಿನ ಇತ್ತು, ಟ್ರಾಫಿಕ್ ಜಾಮ್ ಆಗಿತ್ತಲ್ಲ. ಸೊ ಹಾಗಾಗಿ ಇವಾಗಲೂ ಹಾಗೆ ಇರುತ್ತೆ ಅಂದ್ಕೊಂಡು ಸೊ ನಾನು ಬೇಗ ಬಂದೆ. ಸೊ ಆ ಥರ ಏನೂ ಇದ್ದಿಲ್ಲ, ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಬಂದುಬಿಟ್ಟೆ. ಸೊ ಈಗ ಬನ್ನಿ, ಬೇಗ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಆಫೀಸಿಗೆ ಬಂದು ಕೆಲಸ ಕೂಡ ಸ್ಟಾರ್ಟ್ ಮಾಡಿದೆ. ನನ್ನ ಕೊಲೀಗೊಬ್ಬರು ನನಗೆ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ, ಚೆನ್ನಾಗಿದೆ ಅಂತ ಉಪ್ಮಾ ತಂದು ಕೊಟ್ಟಿದ್ರು. ಆಮೇಲೆ ಮೆಹಂದಿ ಫ್ರೆಂಡ್ಸ್ ಇನ್ನೂ ಚೆನ್ನಾಗಿ ಕಾಣ್ತಿತ್ತಾ ಇದೆ ಡಾರ್ಕಿಗೆ, ಜಸ್ಟ್ ನಾನು ಒನ್ ಅವರ್ ಅಷ್ಟೇ ಬಿಟ್ಟಿದ್ದಿದ್ದು. ಸೊ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ನಿದ್ದೆ ಬರ್ತಿತ್ತು ಫ್ರೆಂಡ್ಸ್. ಯಾಕೆ ಅಂದರೆ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ. ಯಾಕೆ ಅಂದರೆ ಎಲ್ಲ ಕೆಲಸ ಮುಗಿಸಿ ನಾನು ಮಲಗೋಷ್ಟರಲ್ಲೇ ಹನ್ನೊಂದು ಗಂಟೆ ಆಗಿತ್ತು. ಇನ್ನೇನು ಬೆಡ್ಗೆ ಹೋಗಿ ಒಂದು ಕಾಲು ಗಂಟೆ ಆಯಿತು ಫ್ರೆಂಡ್ಸ್. ಅಷ್ಟರಲ್ಲಿ ಕಾಲ ಹತ್ರ ನನಗೇನೋ ಚುಚ್ಚಿದಂಗೆ ಆಯಿತು. ಸೊ ಒಂದು ಸೆಕೆಂಡ್ ನಾನು ಏನಿರಲ್ಲ ಬಿಡು, ಬೆಡ್ದೇನೋ ಆಗಿರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಆಮೇಲೆ ತಲೆಯಲ್ಲಿ ಇದ್ದೇ ಇರುತ್ತಲ್ವ, ಓ ಜರಿ ಏನಾದರೂ ಬಂದುಬಿಟ್ಟಿದ್ರೆ ಏನು ಮಾಡೋದು ಅಂತ ಸಡನ್ನಾಗಿ ಎದ್ದು ನೋಡಿದ್ರೆ ಜರಿನೇ ಫ್ರೆಂಡ್ಸ್. ಸಡನ್ನಾಗಿ ಅದು ಸ್ಪೀಡಾಗಿ ಹೋಗ್ಬಿಡುತ್ತೆ ಜರಿ, ತುಂಬ ಹೊತ್ತಿರೋದಿಲ್ಲ. ಸೊ ನಾನು ಅದನ್ನು ನೋಡಿದ ತಕ್ಷಣ ಎದ್ಬಿಟ್ಟೆ. ಎದ್ದು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರು ನನ್ನ ಮಾತು ಕೇಳ್ತಾ ಇಲ್ಲ. ನೀನು ತಲೆಯಲ್ಲಿ ಅದೇ ಇಟ್ಕೊಂಡಿದ್ಯಾ, ಅದು ನಿನ್ನ ಭ್ರಮೆ ಬಿಡು, ಇಲ್ಲ ಇರಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಅದನ್ನು ಹುಡುಕಿ ಅವ್ರಿಗೆ ತೋರಿಸೋವರೆಗೂ ಬಿಟ್ಟಿಲ್ಲ ಫ್ರೆಂಡ್ಸ್. ಆಮೇಲೆ ನೋಡಿದ್ರೆ ಬೆಡ್ ಸಂದಿಯಲ್ಲೇ ಇತ್ತು. ಸಿಕ್ಕಾಪಟ್ಟೆ ಬೇಜಾರಾಯಿತು ಫ್ರೆಂಡ್ಸ್. ಮತ್ತೆ ಆ ಜಾಗದಲ್ಲಿ ಮಲಗೋಕ್ಕೂ ಭಯ, ನನಗೆ ಏನು ಮಾಡೋದು ಗೊತ್ತಾಗಲಿಲ್ಲ. ಸೊ ಒಂದು ಆದಷ್ಟು ಬೇಗ ನಾನು ಮನೆ ಖಾಲಿ ಮಾಡ್ತೀನಿ, ಇಲ್ಲ ಅಂದರೆ ಒಂದು ಮಂಚ ಮಾಡಿಸ್ಕೋಬೇಕು ಫ್ರೆಂಡ್ಸ್. ಮಂಚ ಮಾಡ್ಸೋಕ್ಕೆ ಅಂತ ನಮ್ಮ ಮನೆಯವರು ಎಲ್ಲ ಆಲ್ಮೋಸ್ಟ್ ತೆಗೆದು ಇಟ್ಟಿದ್ದಾರೆ ಮರ ಎಲ್ಲ, ಒಂದು ತಿಂಗಳಾಯಿತು. ಸೊ ಇನ್ನೂ ಅವ್ರಿಗೆ ಮಾಡ್ಸೋಕ್ಕೆ ಟೈಮ್ ಬರ್ತಾಯಿಲ್ಲ. ಸೊ ಅದರಿಂದನೇ ನಾವು ಬೆಡ್ಡೆಲ್ಲ ಚೇಂಜ್ ಮಾಡಿದ್ವಿ. ಸೊ ನೋಡೋಣ ಏನು ಮಾಡೋದು ಅಂತ. ಸೊ ಫ್ರೆಂಡ್ಸ್, ಈಗ ತಾನೇ ಟೀಗೆ ಬಂದಿದ್ವಿ. ಟೀ ಮುಗಿಸ್ಕೊಂಡು ಈಗ ಹೋಗ್ತಾ ಇದೀವಿ ಆಫೀಸ್ಗೆ. ಬನ್ನಿ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ. ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಇನ್ನು ಒನ್ ಅವರ್ ಕೆಲಸ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಣ. ಮತ್ತು ಟೀ ಮುಗಿಸ್ಕೊಂಡು ಬಂದು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ ಫ್ರೆಂಡ್ಸ್. ಮತ್ತು ಅಲ್ಲಿ ಪಕ್ಕದಲ್ಲಿ ಸ್ಕ್ರೀನ್ ಇದೆಯಲ್ಲ, ಅದು ಬೆಳಕೆ ಬರ್ತಾಯಿಲ್ಲ ಯಾಕೆ ಅಂತ ತುಂಬ ಟ್ರೈ ಮಾಡಿದೆ. ಅದು ಸ್ಕ್ರೀನ್ ಸೈಡ್ಗೆ ಎಳೆಯೋದಕ್ಕೂ ಆಗ್ತಿರ್ಲಿಲ್ಲ. ಅದೆಲ್ಲ ತುಂಬ ದೊಡ್ಡ ಸ್ಕ್ರೀನು, ಸರಿ ಹಾಗೇ ಇರಲಿ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಬನ್ನಿ ಈಗ ಊಟ ಟೈಮ್ ಆಯಿತು, ಊಟಕ್ಕೆ ಹೋಗೋಣ. ಸೊ ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ಊಟ ಬಂದು ಬೇಳೆ ರಸ ಮಾಡಿದ್ದೆ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿತ್ತು. ಯಾಕಂದರೆ ಎರಡು ಮೂರು ದಿವಸದಿಂದ ನಮ್ಮದು ಹೆವಿ ಫುಡ್ ಆಗ್ತಾಯಿದೆಯಲ್ಲ, ಅದಕ್ಕೆ ರಸ ಟೈಪ್ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಬೇಳೆ ರಸ ಮಾಡಿದ್ದೆ. ಸೊ ಫ್ರೆಂಡ್ಸ್, ಇವತ್ತು ಆಫೀಸಲ್ಲಿ ಗ್ರೀನ್ ಟೀ ನಾನೇ ಮಾಡ್ತಿದ್ದೀನಿ. ಬನ್ನಿ ಗ್ರೀನ್ ಟೀ ಮಾಡೋಣ. ಇದರಲ್ಲಿ ನೀರಿದೆ ಒಂದು ಸ್ವಲ್ಪ, ಇದನ್ನು ಕಾಯಿಸ್ಬಿಟ್ಟು ಚೆಲ್ಬಿಡ್ತೀನಿ. ಸೊ ಬೆಳಗ್ಗೆನೇ ಇಟ್ಟಿದ್ದು ಅನಿಸುತ್ತೆ. ಸ್ವಿಚ್ ಆನ್ ಮಾಡಿ ಫ್ರೆಂಡ್ಸ್, ಇಟ್ಟಿದ್ದೀನಿ ಕೆಟಲ್. ಬನ್ನಿ. ಸೊ ಫ್ರೆಂಡ್ಸ್, ಈಗ ಕೆಟಲಲ್ಲಿ ನೀರು ಕಾಯ್ತಾ ಇದೆ. ಇದು ಕಾದಾದ್ಮೇಲೆ ಚೆಲ್ಬಿಡ್ತೀನಿ ಫ್ರೆಂಡ್ಸ್. ಇದನ್ನು ನೋಡಿ, ಇಷ್ಟು ನೀರಿದೆ. ಇದು ಬೆಳಗ್ಗೆ ಕಾಯಿಸ್ಕೊಂಡಿರೋದು ಅನಿಸುತ್ತೆ. ಅದು ನೀರು ಕುದೀತಾ ಇರೋದು ಫ್ರೆಂಡ್ಸ್, ಅದು ಏನಲ್ಲ.
ಆಮೇಲೆ ಇಲ್ಲಿ ಬಂದು ಗ್ರೀನ್ ಟೀ ಬ್ಯಾಗ್ಸಿನ ಇಷ್ಟಿದೆ. ಇದು ಸಬ್ಜಾ ಸೀಡ್ಸ್, ಆಮೇಲೆ ಗ್ಲಾಸ್ ಇಟ್ಟಿದ್ದಾರೆ, ಇದು ಚಾಕು, ಉಪ್ಪು. ಅಷ್ಟೇ ಫ್ರೆಂಡ್ಸ್ ನಮ್ಮ ಆಫೀಸ್. ನಾನು ಕುತ್ಕೊಳ್ಳೋದು ಅಲ್ಲಿ ಫ್ರೆಂಡ್ಸ್, ಲಾಸ್ಟ್. ಸೊ ಫ್ರೆಂಡ್ಸ್, ಈಗ ನೀರು ಕಾದಿದೆ, ಕುದೀತಾ ಇರೋದು ಅಲ್ಲಿವರೆಗೂ ಸೌಂಡ್ ಕೇಳಿಸ್ತಾ ಇದೆ. ಸೊ ಇದನ್ನು ತೊಗೊಂಡೋಗಿ ಚೆಲ್ಬಿಟ್ಟು ಬಂದ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಈಗ ನೀರು ಚೆಲ್ಬಿಟ್ಟು ಬಂದಿದ್ದೀನಿ, ಈಗ ನೀರು ಇಟ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈಗ ಆನ್ ಮಾಡಿದ್ದೀನಿ. ಈಗ ಬನ್ನಿ ಹೋಗಿ ಗ್ಲಾಸ್ ತೊಗೊಬರೋಣ. ಅಷ್ಟರಲ್ಲಿ ಬೇಗ ಕಾದೋಗುತ್ತೆ ಫ್ರೆಂಡ್ಸ್, ಇದು ಸಿಕ್ಕಾಪಟ್ಟೆ ಬೇಗ ಕಾದೋಗುತ್ತೆ. ಸೊ ಈಗ ಹೋಗಿ ಗ್ಲಾಸ್ ತಂದಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಜಾಸ್ತಿ ಬಿಸಿ ನೀರು ಕುಡಿಯೋದಿಲ್ಲ, ಹಾಗಾಗಿ ಬೆಚ್ಚಗಿದ್ದಾಗೆ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈಗ ಗ್ರೀನ್ ಟೀ ನನಗೆ ರೆಡಿ ಆಗಿದೆ. ಇದು ನಾನು ತೊಗೊಂಡೋಗಿ ನನ್ನ ಪ್ಲೇಸಲ್ಲಿ ಇಟ್ಬಿಡ್ತೀನಿ. ನಾನು ಸ್ವಲ್ಪ ಜಾಸ್ತಿ ಬಿಸಿ ಕುಡಿಯೋದಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಬಿಸಿ ಕುಡಿಯೋದು. ಸೊ ಹಾಗಾಗಿ ನನಗೆ ಫಸ್ಟ್ ಮಾಡ್ಕೊಂಬಿಡ್ತೀನಿ, ನನ್ನ ಪ್ಲೇಸಲ್ಲಿ ಇಟ್ಟು. ಡೈಲಿ ಒಬ್ಬರೇ ಮಾಡೋದಿಲ್ಲ, ಒಬ್ರೊಬ್ರು ಒಂದೊಂದು ದಿನ ಮಾಡ್ತಾರೆ. ನಾನು ತುಂಬ ದಿನ ಆಗಿತ್ತು ಮಾಡಿ, ನನ್ನ ಕೊಲಿಗೆ ನನಗೆ ಮಾಡಿಕೊಡ್ತಾ ಇದ್ದಿದ್ದು. ಇವತ್ತು ಪಾಪ ಅವ್ರಿಗೆ ನಾನು ಮಾಡಿಕೊಡ್ತಾ ಇದ್ದೀನಿ. ಇದೇನು ದೊಡ್ಡ ಕೆಲಸನೂ ಅಲ್ಲ. ಬನ್ನಿ ಕಸ್ತೂರಿ, ಗ್ಲಾಸ್ ಇದೆ. ಕೈ ಎತ್ತು ಕೈ ಎತ್ತ ಕೈ ಮೇಲೆ ಬಿದ್ದೋಗ್ಬಿಟ್ರೆ ಕಷ್ಟ ಮೇಡ.
ಸ್ವಲ್ಪ ಸಾಕು ಸಾಕು ಸಾಕು.
ಇಲ್ಲೇ ಇಟ್ಕೊ, ನಿಂಗೆ ಬೇಕಲ್ಲ ಆಮೇಲೆ.
ಹಾಂ, ಸಾಕು ಅಷ್ಟೆ. ನಿಮಗೆ?
ಹಾಕ್ಕೊಂಡೆ ನಾನು.
Thanks.
ಅಲ್ಲಿ ಇಟ್ಬಿಡ ಮತ್ತೆ. ನಂದಿನಿ, ನೀವು తీసుకొని రాలేదా? ನನ್ನ ಕೊಲಿಗೆ ಇನ್ನೊಬ್ಬರು ತಂದಿಲ್ಲ ಫ್ರೆಂಡ್ಸು, ನಾವಿಬ್ಬರೇ ಆಗಿದೆ. ಸ್ವಿಚ್ಚೆಲ್ಲ ಆಫ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಹಾಗೆ ಟೀ ಕುಡಿತಾ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ವಿ. ಅಲ್ಲಿ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಇದು ಹಳೇದೆಲ್ಲ ಆಟ ಆಡೋದು ನೆನಪಿರುತ್ತೆ ಫ್ರೆಂಡ್ಸ್. ತುಂಬ ಜನ ನೋಡ್ತೀರಾ, ಇದು ಬಂದು ಹಳೇ ಕಾಲದ ಒಳ್ಳೆ ಬಾಲ್ ಥರ ಇರೋದು ರೌಂಡಕ್ಕೆ. ಸೊ ಅದೆಲ್ಲ ಒಂಥರ ಹಳೆ ನೆನಪು. ಆಮೇಲೆ ರೀಸೆಂಟಾಗಿ ಟ್ರೆಂಡಿಂಗ್ ಆಗ್ತಿರೋದಂದರೆ ಈ ಥರ ಚೊಂಬುಗಳಿರ್ತಲ್ಲ ಫ್ರೆಂಡ್ಸ್, ಚಿಕ್ಕ ಚಿಕ್ಕದು ಒಂದು ಐದು ಚೊಂಬಿರುತ್ತೆ. ಅದರ ಮೇಲೆ ಮೇಲೆ ಇಟ್ಬಿಟ್ಟು ಅದ್ರ ಒಳಗಡೆ ಎಲ್ಲ ನವಧಾನ್ಯಗಳು, ಅಕ್ಕಿಗಳು ಮತ್ತು ಲಕ್ಷ್ಮಿಗೆ ಇಷ್ಟವಾಗುವ ವಸ್ತುಗಳೆಲ್ಲ ಹಾಕಿರ್ತಾರೆ. ಆಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ರೀಲ್ಸ್ ನೋಡ್ಕೊತ ಟೈಮ್ ಪಾಸ್ ಮಾಡಿದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದೀವಿ ಈ ನಡುವೆ. ಸೊ ಫೋನ್ ಯೂಸ್ ಮಾಡೋದು ಒಂದು ಸ್ವಲ್ಪ ಕಡಿಮೆ ಆಗಿದೆ. ಸೊ ಮಧ್ಯಾಹ್ನ ಹೊತ್ತು ಬ್ರೇಕ್ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ಕೊಳ್ತೀವಿ ಅಷ್ಟೇ. ಸೊ ಆಮೇಲೆ ಒಂದು ಸ್ವಲ್ಪ ಹೊತ್ತು ರೀಲ್ಸ್ ನೋಡಿದ್ದಾದಮೇಲೆ ಮತ್ತೆ ನಂಗೆ ತಲೇಲಿ ಅದೇ ಇದೆ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಇವತ್ತು ಕಾಲಿಂಗ್ಸ್ ಕೂಡ ನೋಡಿ ಟೂ ಸೆವೆಂಟಿ ತ್ರೀ ಆಗಿದೆ. ಡೈಲಿ ಇಷ್ಟೊತ್ತಿಗೆ ಆಲ್ರೆಡಿ ಮುನ್ನೂರು ದಾಟಿರ್ತಿದ್ದೆ, ಬಟ್ ಇನ್ನೂ ಟೂ ಸೆವೆಂಟಿ ತ್ರೀಯಲ್ಲೇ ಕುತ್ಕೊಂಡಿದ್ದೀನಿ. ಕುತ್ತಿ ಕುತ್ತಿ ಅಂತೂ ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ಸ್ ಬಂದುಬಿಟ್ಟಿತ್ತು.
ಸೊ ಫ್ರೆಂಡ್ಸ್, ಇವತ್ತು ಕಾಲ್ ಬಂದು ನೋಡಿ ಟೋಟಲ್ ಮುನ್ನೂರು ಮಾಡಿದ್ದೀನಿ. ಈಗ ಟೈಮ್ ಬಂದು ಆಲ್ರೆಡಿ ಐದು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಅಷ್ಟರಲ್ಲಿ ಕರೆಕ್ಟಾಗಿ ಮುನ್ನೂರು ಕಾಲ್ಸ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಟೋಟಲ್ ನನಗೆ ಎಷ್ಟು ಕಾಲಿನ ಬ್ಯಾಲೆನ್ಸ್ ಇದೆ ಅಂದರೆ, ಸೊ ಕಾಣಿಸ್ತಾ ಇದೆ, ಇನ್ನೂ ಎಂಟು ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕು ಕಾಲ್ಸ್ ಇದೆ ಫ್ರೆಂಡ್ಸ್. ಟೋಟಲ್ ಹಾಕಿದ್ದು ಹನ್ನೊಂದು ಸಾವಿರ. ಸೊ ಅದರಲ್ಲಿ ಇಷ್ಟು ಮುಗಿಸಿದ್ದೀನಿ. ಇನ್ನು ಬಂದು ಎಂಟು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕಿದೆ. ಸೊ ಇದಿಷ್ಟು ಮುಗಿಸ್ಬೇಕು ನೋಡೋಣ, ಇನ್ನೊಂದು ಎರಡು ವಾರ ಆಗುತ್ತೆ ಇದನ್ನು ಮುಗಿಸೋಷ್ಟರಲ್ಲಿ. ಸೊ ಆದಷ್ಟು ಬೇಗ ಮುಗಿಸೋಣ.
ಫ್ರೆಂಡ್ಸ್, ಈಗ ತಾನೇ ಆಫೀಸ್ ಬಿಟ್ಟು ಈಗ ಹೋಗ್ತಾ ಇದ್ದೀನಿ. ಇವತ್ತು ಹೋಗಿ ಮನೇಲಿ ಅದೇ ನಾನು ಹೇಳಿದ್ನಲ್ಲ ಜರಿ ಬಂದಿತ್ತು ಅಂತ, ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಮನೇಲಿ ಹಿಟ್ಟಿದೆ, ಹಿಟ್ಟು ಹೊಡೆದು ಬಿಡ್ತೀನಿ. ಲಾಸ್ಟ್ ಲಾಸ್ಟ್ ಟೈಮ್ ಕೂಡ ಜರಿ ಬಂದಾಗ ನಾನು ಹಿಟ್ಟು ಹೊಡೆದಿದ್ದೆ. ಸೊ ಅವಾಗ ಅದು ಬರ್ ಬಂದಿರಲಿಲ್ಲ ಮತ್ತೆ. ಸೊ ಈಗ ಹೋಗೋಣ ಬನ್ನಿ. ಆಲ್ರೆಡಿ ಮಳೆ ಬೀಳ್ತಾ ಇದೆ, ಮಧ್ಯಾಹ್ನದಿಂದ ಬಿದ್ದು ಚೆನ್ನಾಗಿ ಇವಾಗ ನಿಂತೋಗಿತ್ತು, ಮತ್ತೆ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಹನಿ ಹನಿ. ಸೊ ಹೋಗೋಣ ಬೇಗ. ಸೊ ಫ್ರೆಂಡ್ಸ್, ಜಸ್ಟ್ ಈಗ ತಾನೇ ಮನೆಗೆ ಬಂದೆ. ಸೊ ನೋಡಿ, ಇದು ಮ್ಯಾಕ್ಸಿ ಅಂತ. ನಾವು ಈ ಮನೆಗೆ ಬಂದಾಗಿಂದನೂ ಇಲ್ಲೇ ಇರುತ್ತೆ ಫ್ರೆಂಡ್ಸ್. ಒಂದು ವೇಳೆ ನಮ್ಮ ಮನೆಯವ್ರು ಏನಾದರೂ ಅವ್ರ ಮನೇಲಿ ಇಲ್ಲ ಅಂದರೆ ಅವ್ರು ಬರೋವರೆಗೂ ಗೇಟಲ್ಲೇ ಮಲ್ಕೊಳ್ಳುತ್ತೆ. ಬೆಳಗ್ಗೆ ಹೊತ್ತು ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಬಿಸ್ಕೆಟ್ ಹಾಕಿನೇ ಹೋಗಬೇಕು, ಅಲ್ಲಿವರೆಗೂ ನಮ್ಮನ್ನ ಬಿಡೋದೇ ಇಲ್ಲ ಕೆಲಸಕ್ಕೆ. ಸಾಯಂಕಾಲ ಹೊತ್ತು ನಾವು ಮನೆಗೆ ಬಂದ್ವಿ ಅಂದರೆ ನೋಡಿ ಈ ಥರ ನಿಂತ್ಕೊಬಿಡುತ್ತೆ. ಬಿಸಿ ಬಿಸ್ಕೆಟ್ ಹಾಕೋವರೆಗೂ ಅದು ಹೋಗೋದೇ ಇಲ್ಲ. ಸೊ ಇವತ್ತು ಬಿಸ್ಕೆಟ್ ಖಾಲಿಯಾಗಿದೆ. ನಮ್ಮ ಮನೆಯವ್ರು ಆನ್ the way ಬರ್ತಿದ್ದಾರೆ, ಅವ್ರು ಬರ್ತಾ ಥರ ಕೇಳಿದ್ದೀನಿ. ಸೊ ಇಲ್ಲೇ ಇರಮ್ಮ, ಬಿಸ್ಕೆಟ್ ಥರ ಕೇಳಿದ್ದೀನಿ ಮ್ಯಾಕ್ಸಿ, ಮಲ್ಕೋಲೆ. ಸಿಗ್ತಾನೆ ಮನೆಗೆ ಬಂದೆ. ನಮ್ಮ ಮನೆಯವ್ರು ಕೂಡ ನನಗೆ ಅರ್ಧ ದಾರಿಯಲ್ಲೇ ಸಿಕ್ಕಿದ್ರು. ಸೊ ಇಬ್ಬರು ಸೇರಿ ಈಗ ಮನೆಗೆ ಬಂದಿದ್ದೀವಿ. ಸೊ ಬನ್ನಿ, ಟೀ ಇದೆ ನಮ್ಮ ಮನೆಯವ್ರ ಬಸ್ಸಲ್ಲಿ, ಅವರು ಟೀ ಬಿಸಿ ಮಾಡ್ಕೊಳ್ಳೋಣ. ಆಮೇಲೆ ನೆನ್ನೆ ಬಿರಿಯಾನಿ ಇದೆ ಅಲ್ಲ ಫ್ರೆಂಡ್ಸ್, ಅದೇ ಬಿರಿಯಾನಿ ತಿನ್ಕೊತೀನಿ. ಆಮೇಲೆ ಮನೇಲಿ ಕೆಲಸ ಜಾಸ್ತಿ ಇದೆ ಹೇಳಿದ್ನಲ್ಲ, ಇವತ್ತು ಮನೆಯಲ್ಲ ಒರೆಸ್ಬೇಕಂತ, ಇನ್ನೂ ಬೆಳಕಿದೆ. ಸೊ ಬೇಗ ಮನೆ ಒರೆಸ್ಬೇಡ. ಸೊ ಫ್ರೆಂಡ್ಸ್, ಈಗ ತಾನೇ ನಮ್ಮ ಮನೆಯವ್ರು ಬಂದರು, ಅವ್ರು ಬಿಸ್ಕೆಟ್ ಹಾಕ್ತಿದ್ದಾರೆ ಮ್ಯಾಕ್ಸಿಗೆ. ಬಿಸ್ಕೆಟ್ ಹಾಕೋವರೆಗೂ ಅವ್ನು ಹೋಗೋದೇ ಇಲ್ಲ ಫ್ರೆಂಡ್ಸ್, ಹೆಂಗೆ ನಿಂತಿರ್ತಾನೋ ಹಂಗೆ ನಿಂತಿರ್ತಾನೆ ಸ್ಟ್ಯಾಚ್ಯೂ ಥರ. ಸೊ ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಆಮೇಲೆ phone ಗೆ ಬಂದು ಕವರ್ ತೊಗೊಂಡೆ. ಇದಂತೂ ನನಗೆ ತುಂಬಾ ತುಂಬ ಇಷ್ಟ ಆಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದು ನೋಡಿದ ತಕ್ಷಣ ನಂಗೆ ಅಟ್ರ್ಯಾಕ್ಟ್ ಆಯಿತು. ಅದರಲ್ಲೂ phone ಗೆ ಹಾಕಿದ್ಮೇಲಂತೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿದೆ. ಈಗ ಇನ್ನೂ ನಾನು phone ಗೆ ಹಾಕಿಲ್ಲ, ಹಾಕ್ಬಿಟ್ಟು ಯೂಸ್ ಮಾಡಿ. ರಾತ್ರಿ ಹೊತ್ತು ಒಳ್ಳೆ ಲೈಟ್ ಬರುತ್ತೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಆಮೇಲೆ ಟೀ ಇತ್ತಲ್ಲ, ಟೀ ಬಿಸಿ ಮಾಡಿಕೊಟ್ಟೆ ನಮ್ಮ ಮನೆಯವ್ರಿಗೆ. ಆಮೇಲೆ ರಾತ್ರಿ ಅಡುಗೆಗೆ ಬಂದು ಮೊಟ್ಟೆ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್, ಬಿರಿಯಾನಿ ಜೊತೆ ಮೊಟ್ಟೆ ಇತ್ತು. ರೀಸೆಂಟಾಗಿ ತಾನೇ ನಾವು ಒಂದು ಕ್ರೇಟ್ ಮೊಟ್ಟೆ ತರಿಸ್ಬಿಟ್ಟಿದ್ವಿ, ಅದು ಏನು ಮಾಡೋದು ಅಂತ ಗೊತ್ತಾಗಿಲ್ಲ, ಅದಕ್ಕೆ ದಿನ ಈ ಥರ ತಿಂದ್ಕೊಳ್ತಾ ಇದ್ದೀವಿ, ಖಾಲಿ ಮಾಡಬೇಡ ಅಂತ. ಸೊ ಹಾಗೆ ಬಿರಿಯಾನಿ ಕೂಡ ಇತ್ತಲ್ವ ಅದಕ್ಕೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.